ಮತ್ತೇನ್ರಿ ಸಾಹೇಬ್ರೆ, ಊಟ ಮಾಡಿದ್ರಾ?
ಆಶೀರ್ವಾದ ಇದ್ರೆ
ಹೌದಾ? ಊಟ ಮಾಡಿಲ್ವಾ? ಯಾವ್ರು?
ದೊಡ್ಡಬಳ್ಳಾಪುರ,
ಹೌದಾ?
ಇಸ್ಲಾಂಪುರ,
ಇಸ್ಲಾಂಪುರ್.
ಮುತ್ತಲಮ್ಮ ದೇವಸ್ಥಾನ.
ಹೌದಾ?
What problem?
ಇಲ್ಲ, ಊಟ ಮಾಡ್ತೀರಾ?
ನಿಮ್ಮಂಥ ಭಕ್ತುಗಳು ಇರೋದ್ರಿಂದನೇ ಮಳೆ ಬಳೆ ಬಳೆ.
ಹೌದಪ್ಪ,
ಓಂ ನಮಃ ಶಿವಾಯ.
ಊಟ ಮಾಡ್ರಿ, ಚೆನ್ನಾಗಿರ್ರಿ. ಹಾ, ಚೆನ್ನಾಗಿದೆಯಾ ಎಲ್ಲ? ಇದು ಇದೆ.
ನಿನ್ನಂಥ ಎಷ್ಟೋ ಭಕ್ತುಗಳು ಇದ್ದಾರೆ.
ಹಾಂ
ನಾನು ಎಲ್ಲ ಕರ್ನಾಟಕ ಎಲ್ಲ ಬರೇ ಪಾದರಕ್ಷೆ ನಡೆದಿರೋದು.
ಹಾಂ
ಹೋಗಿ ಹೋಗಿ ಮೈಸೂರಿಂದ ಎಲ್ಲ ಬಂದಿದ್ದು.
ಹಾಂ
ಆದರೆ ಭಕ್ತಾದಿಗಳು ಬಂದು ಏನೋ ಅವ್ರ ಕೈನಾಗ ಏನು ಶಕ್ತಿ ಐತೆ ಕೊಟ್ಟಿದ್ದಾರೆ, ಮಳೆ ಬೆಳೆ ಆಗುತ್ತೆ.
ಹಾಂ
ಪೀನಾಸಿ ನನ್ನ ಮಕ್ಕಳಿಂದ ಏನೂ ಆಗಲ್ಲ.
ಹಾಂ,
ಫೀಡ್ ನನ್ನ ಮಕ್ಕಳ ಪೀನಾಸಿಗಳಿಂದ ಏನು ಮಳೆನೇ ಒಂದು ತುತ್ತು ಅನ್ನನೂ ಹುಟ್ಟಲ್ಲ.
ಕಷ್ಟ ಇಲ್ಲ ಅಲ್ಲ?
ದಾನವೇ ಧರ್ಮವೇ ದೇವರು, ದುಡಿಮೆಯೇ ದೇವರು.
ಹಾಂ,
ಎಷ್ಟು ನನಗೆ 85 ನೋಡಿ. ಈಗ
ವಯಸ್ಸು ಎಷ್ಟು ನಿಮಗೆ?
ಯಾರಿಗೂ ಹೋಗಿ ನಮ್ಮಿಂದ ತೊಂದರೆ ಇನ್ನೊಬ್ರಿಗೆ ಹಾಕ್ಕೊಡ್ದು.
ಹಾಂ
ಬೇಕಾದ್ರೆ ಅವರಿಂದ ನಮಗೆ ತೊಂದರೆ ಆಯ್ತಾ, ಅವ್ರ ಸಹವಾಸನೇ ಬೇಡ, ಅವ್ರು ಚೆನ್ನಾಗಿರಲಿ, ಭಗವಂತ ಅವ್ರಿಗೆಲ್ಲರಿಗೂ ಚೆನ್ನಾಗಿರ್ಲಿ.
ಹಾಂ ಹಾಂ
ನಾನು ಲೈಫ್ನಲ್ಲಿ ನಾನು
ಹಾಂ
ಬೇಕಾಗೆ ದುಡ್ಡು ಕುಡಿತಾ ಇದ್ದೆ ವಾರ ವಾರ ತುಂಬ.
ಹಾಂ
ಶುಕ್ರವಾರ ಹೋಗಿ ನಮ್ಮಾಜಿಗೆ ಹೋಗಿ
ಹಾಂ
ಯಾರಿಗೂ ಮೋಸ ಇಲ್ಲ, ಪ್ರತಿಯೊಬ್ಬರಿಗೂ ನಾವು ಒಂದೇ ಲೆಕ್ಕಾಚಾರದಲ್ಲಿ ದಾನವೇ ಧರ್ಮ. ನಾನು ಶ್ರೀಮಂತ ಅಲ್ಲ, ಹೃದಯವಂತ.
ಹಾಂ, ಬಾ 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 ಬಾ. ಹಾಂ,
ಶ್ರೀಮಂತಿಕೆಗೆ ಒಂದು ಅಡ್ಡ ಇರಲಿ, ಹೃದಯವಂತಂಗೆ ಭಗವಂತ ಇದೆ.
ಹ್ಞೂ, ನೀವು ಹೇಳೋದು ಕರೆಕ್ಟ್.
ಈಗ ನಾಲ್ವರು ತಿಂತಾ ಇರ್ತಾರೆ ಹಂದಿ ತಿಂದಂಗೆ ಹೋಟ್ಲೊಳಗೆ ಕುತ್ಕೊಂಡು.
ಹ್ಞೂ, ಹಾಂ ಹಾಂ, ಕರೆಕ್ಟ್. ಹಾಂ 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 ಹಾಂ,
ನೀವು ನೋಡಿದ್ರ, ನೀವು ತಿಂದಿರ್ಬೋದು, ಇರಲಿ. ನಾಲ್ವರು ತಿಂತಾ ಇರೋವಾಗ ಒಬ್ಬ ನಮ್ಮಂಥ ತಿರ್ಪೆ ಎತ್ತಿರೋನು ಹೋಗಿ, ಅಣ್ಣ ಊಟ, ಹೈ ಹೋಗಲ್ಲ ಹೋಗ ಅವನಂದ.
ಹ್ಞೂ, ಹಾಂ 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 ಹಾಂ,
ಆಗ ನೀವು ನಾಲ್ವರು ಸೇರಿ ಏನು ಅನ್ಬೇಕು, ನಾಲ್ವರಲ್ಲಿ ಒಬ್ಬನಾದ್ರೂ ಹೃದಯವಂತ ಇರಬೇಕು ತಾನೇ.
ಕರೆಕ್ಟ್, ನೀವು ಹೇಳೋದು ಕರೆಕ್ಟ್.
ಯಾಕಿಲ್ಲ ಅವರು?
ಹಾಂ,
ಯಾಕೆ ಅವರಿಲ್ಲ?
ಅದು ಕರೆಕ್ಟ್.
ಏನು ನಾಲ್ವರು 10-10 ರೂಪಾಯಿ ಹಾಕಿದ್ರೆ 40 ರೂಪಾಯಿ ಆಯಿತು ಒಂದು ಊಟ. ಏಯ್ ಕೊಡಯ, 12 ಆನೆ ಒಳಗಡೆ ಇನ್ನು ನನಗೆ ಎಷ್ಟು 4 ಆನೆ ಸಾಕು.
ಹ್ಞೂ
4 ಆನೆ ಒಳಗಡೆ ನೀರು ಕೊಟ್ಟು ತುಂಬ ಇಟ್ಟಿದ್ದೀನಿ. ಏನೋ ನಿಮ್ಮಂಥವ್ರು ಯಾರು ಸರ್.
ಆಯ್ತಾಯ್ತು. ಹಾಂ, ಆರಾಮಿರ, ಊಟ ಊಟ ಮಾಡಿ.
ಭಗವಂತ ಭಗವಂತ ಭಾಳ ದೊಡ್ಡದು ಕಣ್ರೀ.
ಹಾಂ. ಹಾಂ.
ಆದರೆ ನಂಬಿಕೆಯೇ ದೇವರು, ದುಡಿಮೆಯೇ ದೇವರು. ಈಗೇನು ಮಾಡ್ತಾ ಇದ್ದಾರೆ ಎಲ್ಲರೂ? ಎಲ್ಲ 50,000 ಓ ಹಾಕೋ ಸೈನ್, ಎಲ್ಲ 2 ಲಕ್ಷ ಓ ಕಟ್ಟೋ. ನೀನು 3 ಅಡಿ 6 ಅಡಿ ಜಾಗ ಬೇಕಾಗಿರೋದು ನಿಮಗೆ. ಏನು 10 ಎಕರೆ 20 ಎಕರೆ ನಿಮ್ಮದು. ಕೆಲವರಿಗೆ ಇರೋಕ್ಕೆ ಮನೆಯೇ ಇಲ್ಲ, ಫುಟ್ಪಾತ್ ಮೇಲೆ ಮಲ್ಕೊಳ್ತಾ ಇದ್ದಾರೆ ಗಂಡ ಹೆಂಡ್ರ ಮಕ್ಕಳೆಲ್ಲ ಬಂದು. ನಾನು ನೋಡಿ ಕಣ್ಣಾರ ನೋಡಿ
ಅದುರೇ ಡೈಲಿ ನೋಡುವಂಥ ಸಂದೇಶ ಇದನ್ನು ಅಲ್ಲ.
ಅದಕ್ಕೆ ದೇವ್ರನ್ನ ಕೇಳ್ಕೊಂಡೆ ನಾನು, ಎಲ್ಲ ಕಿತ್ಕೊಂಡ್ಬಿಡು,
ಹ್ಞೂ ಹ್ಞೂ
ಎಲ್ಲರಿಗೂ ಮನೆ ಮಠ ಇದೆ, ಎಲ್ಲರಿಗೂ ಉದ್ಯೋಗ ಇದೆ.
ಹ್ಞೂ
ಇಂಥ ಫ್ಯಾಕ್ಟ್ರಿಗಳು ಮಾಡಿದಾರೆ. ಈಗ ಹೆಣ್ಮಕ್ಳು ಹೋಗ್ತಾ ಇದ್ರೆ ನಮಗೆ ಎಷ್ಟು ಸಂತೋಷ ಆದ್ರೆ ಗೊತ್ತಾ, ಹೃದಯ ಸಿಗದಿ ನೋಡ್ದಂಗೆ ಆತದೆ.
ಹ್ಞೂ ಹ್ಞೂ
ಆ ಹೆಣ್ಮಕ್ಳು ದುಡ್ಕೊಂಡು ತಿಂತಾರ, ಗಂಡಸರು ಬರೀ ಎಂಜಾಯ್ಸ್ಕೀತಾ ಇದ್ದಾರೆ.
ಹ್ಞೂ.
ಅವಳನ್ನ ಕರ್ಕೊಂಡು ಹಾಕೊಂಡ್ರು ಅಂಗಡಿ ಅಲ್ಲಿ ಬಿಟ್ಬಿಡೋದು, ಇವರು ಬಾರ್ನಾಗೆ ಕುತ್ಕೊಂಡು.
ಹಾಂ, ಆರಾಮಿರಿ, ಖುಷಿಯಾಗಿರಿ.